Audio Jungle. Audio Jungle.
ಇಂದು ನಿಪ್ಪಾಣಿ ನಗರದಲ್ಲಿ ಜೊಲ್ಲೆ ಗ್ರೂಪ್ ವತಿಯಿಂದ ನಿಪ್ಪಾಣಿಯಿಂದ ಅಂಜನಾದ್ರಿ ಪರ್ವತದವರೆಗೆ ಹನುಮ ಮಾಲಾಧಾರಿಗಳಿಗೆ ಧಾರ್ಮಿಕ ಯಾತ್ರೆಗೆ ಸಮಾಧಿ ಮಠದ ಪರಮ ಪೂಜ್ಯ ಶ್ರೀ ಪ್ರಾಣಲಿಂಗ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಲಸಿದ್ದನಾಥ ಸಕ್ಕರೆ ಕಾರ್ಖಾನೆ ನಿರ್ದೇಶಕರು, ಸ್ಥಳೀಯ ಮುಖಂಡರು ಹಾಗೂ ನಗರಸಭೆ ಸದಸ್ಯರು ಧ್ವಜಾರೋಹಣ ನೆರವೇರಿಸುವ ಮೂಲಕ ಪ್ರಯಾಣಕ್ಕೆ ಚಾಲನೆ ನೀಡಿ ಮಾಲಾಧಾರಿಗಳನ್ನ ಬೀಳ್ಕೊಟ್ರು. ಕಳೆದ 2 ವರ್ಷಗಳಿಂದ ಜೊಲ್ಲೆ ಗ್ರೂಪ್ ವತಿಯಿಂದ ಹನುಮ ಭಕ್ತರಿಗೆ ಬಸ್ ಸೇವೆ ಕಲ್ಪಿಸುತ್ತಿದ್ದು, ಈ ವರ್ಷ ನಿಪ್ಪಾಣಿಯಿಂದ 33 ಬಸ್ಗಳಲ್ಲಿ 1700ಕ್ಕೂ ಅಧಿಕ ಭಕ್ತರು ಅಂಜನಾದ್ರಿಗೆ ತೆರಳಿದರು. ನಾಳೆ ಅಂಜನಾದ್ರಿ ಪರ್ವತದಲ್ಲಿ ಹನುಮಂತನ ದರ್ಶನದ ನಂತರ ಈ ವ್ರತ ಸಮಾಪ್ತಿಗೊಳ್ಳಲಿದೆ. ವರದಿಗಾರ ಸಂತೋಷ್ ಪಾಟೀಲ್, SP7 news Kannada, Nippani.
Audio Jungle. Audio Jungle.